ಬೋರ್ ಒಂದ್ ಸ್ಟೋರಿ ಹೇಳ ಸ್ಟೋರಿನಾ ಊರಲ್ಲಿ ಒಬ್ಬ ರಾಜ ಇದಂತೆ ಬೀಜ ಇಡಿಸ್ಕೊಂಡ್ ಸತದಂತೆ ಕಾಲಿ ಸ್ಟೋರಿ ಅಲ್ಲ ಮದರ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಹೇಳೋ ಯಾವ್ದಾರು ಡಿಫ್ರೆಂಟ್ ಹೇಳ್ತೀನಿ ಕೇಳಿಸ್ಕೋ ಈ ಸ್ಟೋರಿ ಹೆಸರು ಸೈಕ್ ಸ್ಟೋರಿ ಅಂತ ಒಂದೂರಲ್ಲಿ ಒಬ್ಬ ಮೂಗ ಹೊಂದಿ ಒಬ್ರು ಕಿಡಿ ತುಂಬಾ ಒಬ್ರು ಪ್ರೀತಿಸ್ತಾ ಇರ್ತಾರೆ ಮೂಗ ಸೂಪರ್ ಆಗಿ ಹಾಡಾಡ್ತಾ ಇರ್ತಾನೆ ಮೂಗ ಹೆಂಗ ಆಡಾಡ್ತಾನೆ ಲವ್ ನಿನ್ ಸುಮ್ನೆ ಮೂಗ ಯಾವಾಗ ಯಾವಾಗ ಆಡಾಡ್ತಾನೋ ಕ್ಯೂಡಿ ಅದ್ನ ಕೇಳಿಸ್ಕೊಂಡು ಓಡಬರ್ತಾಳೆ ಕ್ಯೂಡಿ ಹೆಂಗ ಕೇಳಿಸ್ಕೊಂತಾಳೆ ಲವ್ ನಿನ್ ಸುಮ್ನೆ ಸ್ಟೋರಿ ಕೇಳಿಸ್ಕೊಳ ಲವ್ ಒಂದ್ ದಿವಸ ಹಿಂಗೆ ಮೂಗ ಆಡ್ತಾ ಇರ್ತಾನೆ ಕ್ಯೂಡಿ ಕೇಳಿಸ್ಕೊಳ್ತಾ ಇರ್ತಾಳೆ ಇಬ್ರು ಪ್ರೇಮದಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ ಅದನ್ನ ಕಣ್ ಕಾಣಿಸ್ತಾ ಇರೋ ಒಬ್ಬ ತಾತ ನೋಡ್ಬಿಡ್ತಾನೆ ನೋಡಿ ಓಡೋದಿ ಹುಡ್ಗಿಯವರಪ್ಪ ವಿಷಯ ಹೇಳ್ತಾನೆ ಪಾಪ ಆಕ್ಸಿಡೆಂಟ್ ಇಂದ ಎರಡ್ ಕಾನೂನು ಕಣಕಟ್ಟಿರೋ ಹುಡ್ಗಿಯವರಪ್ಪ ವೀಲ್ ಚೇರ್ ಇಂದ ಎದ್ದು ಸೈಕಲ್ ತಗೊಂಡು ಗಾಡಿ ಕಿಕ್ ಕೊಡ್ದು ಕುದುರೆ ಮೇಲೆ ಟುಡುಕ್ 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 ಅಂತ ಅವ್ರ ಇರೋ ಪ್ಲೇಸ್ ಬರ್ತಾನೆ ಅವ್ರಿಬ್ರು ಒಟ್ಟಿಗೆ ಇರೋದ್ ನೋಡಿ ಕೋಪದಿಂದ ಚಾಕು ತೆಗ್ದು ಡಿಶ್ಕಾ ಅಂತ ಶೂಟ್ ಮಾಡ್ತಾನೆ ಆಗ ಬಿಲ್ಲು ಬಾಣ ಹೋಗ್ಬಿಟ್ಟು ಹುಡ್ಗುನ್ ಎಟೆಗೆ ಬಿದ್ಬಿಡುತ್ತೆ ಹುಡುಗಿ ಸತೋಯ್ತಾಳೆ ಹಲಾವ್ ಒಂದ್ ಕೋಪದಿಂದ ಚಾಕು ತಗ್ದು ಡಿಶ್ಕಾ ಅಂತ ಶೂಟ್ ಮಾಡಿದ್ರೆ ಬಾಣ ಹೆಂಗೋ ಹುಡ್ಗಂಗ್ ಬಿತ್ತು ಒಲಿ ಬಾಣ ಹುಡ್ಗಂಗ್ ಬಿಡ್ರೆ ಹುಡ್ಗಿ ಹೆಂಗೋ ಸತೋಯ್ತಾಳೆ